ಗ್ರಾಮದ ಗುರು ಹಿರಿಯರಲ್ಲಿ ವಿನಂತಿ ಮಾಡಿಕೊಳ್ಳೋದೇನಪ್ಪಾ ಅಂದ್ರ, ನೀವು ಯಾರಿಗ್ರೆ ಅನ್ನಲ್ದಂಗ ಭಜನಿ ಮಾಡ್ರಿ ಅಂದ್ರ ಮಾಡ ಅವಕಾತಿ ಒಂದಲ್ಲ. ಇವ್ರು ಗುರುಗಳು ಅಂತ ಇವ್ರಿಗೆ ಕಲ್ಸಿಲೆ ಇವ್ರೀಗ ಸೂತ್ರ ನುಡಿಯೋದಾಗಲ್ಲ. ಒಂದ್ ಬಬ್ಲಾದಿ ಸಾಯನವ್ರ ಮುತ್ತರ ಪದ ಹಾಡೋರು, ಗಂಡ ಹೆಂಡತಿ ಮಾತಾತ ಎಲ್ಲೋ ನಿನ್ ಗಂಡ ಹೆಂಡತಿ ಮಾತ ಸಿಕ್ ಬಂದಿ ಮೊಳಕಾಲ ಹಚ್ಚ ಭಜನಿ ಮಾಡು. ನಾ ಹಾಕಿ ಬಲ್ಯಾಗ ನೀ ಸಿಕ್ ಬಿದ್ದಿದ್ ಮಲ್ಲಿಕಾರ್ಜುನ, ಅದು ನಿನಗಿನ ಏನೂ ಕುಣ ಇಲ್ಲ. ನಮ್ಮ ಊರಿಗೆ ಚಿಟ್ಟಿ ಕೊಡಕ್ ಬಂದಾಗ ಶಿವಣ್ಣ ಬಂದಿರೋ ಅವ್ರಿಗೆ ನಾ ಏನ್ ಹೇಳಿದ, ನಂಬಲ ಅನಿವಾರ್ಯ ಕಾರಣಕ್ಕ
ದಯಮಾಡಿ ನಿಂದ್ರ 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 ದಯಮಾಡಿ ಎರಡೂ ಭಜನಾ ಸಂಘಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಯಾರೋ ವೈಯಕ್ತಿಕ ಹೆಸರು ಬಳಸಬಾರದು ಮೊದಲೇ ಸೂಚನೆ ಮಾಡಿದೆವು.
ನೀ ಯಾಕೆ ಹೋತಿ ಅಂದ್ರ?
ದಯಮಾಡಿ ಹೇಳೋದಕ್ಕೆ ಸ್ವಲ್ಪ ತಾವು ಪಾಲನೆ ಮಾಡಬೇಕಂತಕ್ಕಂಥ ಮಾತ್ರ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾರೋ ವೈಯಕ್ತಿಕ ತಮ್ಮ ಹೆಸರು ಬಳಸಬಾರದು ಅಂತಕ್ಕಂಥ ಮಾತ್ರ ತಮ್ಮಲ್ಲಿ ವೈಯಕ್ತಿಕ ಹೆಸರು ಯಾರೂ ಬಳಸಬಾರದು. ಅದಕ್ಕೆ ತಮ್ಮ ಸಾಹಿತ್ಯ ಯಾರು ಬೇಕಾದ್ರೆ ಅದಕ್ಕೆ ಯಾರೋ ಹೆಸರಿಟ್ಟು ತಾವು ಮಾಡಬಾರ್ದು ಅಂತಕ್ಕಂಥ ಮಾತ್ರ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಮಾದೇವಣ್ಣ, ನೀವ್ ಹೇಳ್ದಂಗೆ ಭಜನೆ ಮಾಡ್ತೀವ. ನಮ್ ಗುರುವೇ ನಮ್ ಗುರುವೇ ಅಂದಾಗ ನಾವು ಅನ್ಸ್ಕೊಂಡು ಹೊಲಕ್ ನಾವೇನ್ ಇದು ಇಲ್ಲ. ವೈಯಕ್ತಿಕ ಬರ ವೈಯಕ್ತಿಕ ಬರುವ ಭಜನೆ ಮಾಡ್ತೇವೆ. ನೀವು ಸುಮ್ಮ ಕೂತ್ ಕೇಳಿ, ನೀವು ಕೇಳ್ಬೇಕಷ್ಟೇ. ನಮಗೆ ಎಲ್ಲಾ ಕಡೆ ನಮಗ್ ಹ್ಯಾಂಗ್ ಬೇಕು, ಯಾವ ಮೂಲಿಗೆ ಆ ಮೂಲಿಗೆ ಜಡಿತೀನ. ಈ ನನ್ನ ಗಂಡ ಇವನಿಗೆ ಬಿಡ್ತಾ ಅಂದಿರಿ. ಗುರು ಬೇಕಾದರ ತನು ಮನಧನ ಮೂರು ಗುರುವಿಗೆ ಕುಟ್ಕೋ, ಆಗ ಸಿಗ್ತದ ಅಮೃತ ಗುಟ್ಕೋತನ ಪದ ಹಾಡ್ದ. ಈ ಸಾಹಿತ್ಯ ಹೆಂಗದಪ್ಪ ಅಂದ್ರೆ, ಒಂದು ಬಸವಣ್ಣವ್ರ ವಚನ ಬರೆದ್ರು, ವಚನ ಸಾಹಿತ್ಯ ಪ್ರಕಾರ ನಮ್ಮ ಕವಿಗಳು ಸಾಹಿತ್ಯ ಬರೆದರು. ನಿಮ್ಮಂತವ್ರಿಗೆ ಅದು ಏನ್ ಗೊತ್ತದ? ಬಲಿಯಾಗಿ ಬಿತ್ತತ್ತ ಗುರು ಭಜನಿ ಮಾಡತ್ತ. ನಿನ್ನಂತ ಸುತ್ತಮುತ್ತ ಹಳ್ಳಿಯಾಗ ಎಲ್ಲಾ ಕಲಾವಿದರಿಗೆ ಶರಣಾಗ್ತೀನಿ. ಚುಂಚೋಳಿ ಮಲ್ಲಿಕಾರ್ಜುನ ನಿನ್ನ ಸತ್ತರಿಗೆ ಶರಣಾಗಲ್ಲ. ಕೇಳ, ಬಸವಣ್ಣವ್ರ ವಚನ ಏನ್ ಬರೆದ್ರ? ನಮ್ಮ ಸಾಹಿತ್ಯ ವಚನ ಪ್ರಕಾರ ಸಾಹಿತ್ಯ ಅದ. ಗುರುವಿಗೆ ತನವನ್ನು ಕೊಟ್ಟು, ಲಿಂಗಕ್ಕೆ ಮನವನ್ನು ಕೊಟ್ಟು, ಜಂಗ ಮನಿಗೆ ಧನವನ್ನು ಕೊಟ್ಟು, ಇಂಥ ತ್ರಿವಿದ್ಯಕ್ಕೆ ತ್ರಿವಿದ್ಯ ಕಟ್ಟು, ನಾನು ಶುದ್ಧನಾದೇನು ಕಾರಣ ಕೂಡಲ ಸಂಗಮಯಮ್ಮ ಅಂತ ವಚನ ಬಸವ ತತ್ವದ. ಮತ್ತೇನೋ ಏನೇನೋ ಬೋ ಆಚಾರ್ಯ ಹೇಳ್ತಾನ. ರಾಮ ಲಕ್ಷ್ಮಣ ಸಣ್ಣವರು, ಬಾರ ವರ್ಷದ ಬಾಲಕರು, ಬ್ರಹ್ಮಾಂಡದಾಗ ವನವಾಸಕ್ಕೆ ಬಂದಾರಂದಿನ ಮಲ್ಲಿಕಾರ್ಜುನ ಮದಿ ಆಗ್ಯಾರ ತಿಳಿಲ್ಲ. ಬೆಕ್ಕಿನ ಉಚ್ಚಿಗಿನ ಹೊಯ್ಕೊಂಡಿದ್ ಕಿವ್ಯಾಗ ಮದಿ ಆಗ್ಯದತ್ ಮದಿ. ಯಾಕಾಡ ಹ್ಯಾಂಗ ಭಜನಿ ಮಾಡೋದ್ ಕಲ್ತಿದೀನಿ.
ಗುರುವಿನ ಹೆಸರು ಎತ್ತಬಣ್ಣಿ, ಗುರುವಿನ ಹೆಸರು ಎತ್ತಂತ ಅವಕಾಶ ನಿಂದಲ್ಲ. ನಿಮ್ಮ ಒಗ್ದುರ್ಗಿ ಸಂಗೊಳ್ಗಿರಿ ಎಲ್ಲರೂ ಇಲ್ಲೇ ಕೂತಿರೋ ಒಗ್ದುರ್ಗಿಯರಿಗೆ ಏನ್ರಿ ಅಂದ್ ಭಾಷಣ ಚಾಲು ಮಾಡಿದೇವ್ರಿ. ನಾ ಯಾಕೆ ಪದ ಹಾಡಿದ ಗುರು ಬೇಕಾದರ ತನು ಮನದನ ಹಾಕ್ತೀನಿ ಕೊಂಡಿ, ನಿನ ಕೊಂಡಿ ಹಾಕಿ ಸೀಳಸಲಕ್ಕೆ ಹಾಕಿದನ. ನಂಗೇನು ಕಮ್ಜೋರಿಲ್ಲ ಕೇಳಿದಿರಿ. ಕೇಳಿ ಕೇಳಿ ಭಜನೆ ಮಾಡಾಗತ್ತ ಯಾಕಾಗತ್ತೋ ನಾ ಬಿ ಕೇಳ್ತಾ. ಈಗ ನೀ ಹೇಳೇ ಭಜನೆ ಮಾಡ್ಬೇಕು, ಹೇಳೇ ಚಾಲು. ನಾಳೆ ಹತ್ತು ಎಂಟಿಲ್ಲ ಸಂಗೊಳ್ಳಿಯವ್ರಿಗೆ ನಮ್ ಕಡೆ ವಿನಂತಿ, ನಾವೇ ನಾಳೆ ಒಂದ್ ಕಡೆ ಹುಗ್ಗಿ ಹಾಕ್ತೇವೆ ಒಂದಿರ್ತಾನ ಅವಲಿ. ಯಾಕೆ ಮಾಡೋಣ ಹಿಂಗ್ ಸರಿ ನಿತ್ತಿ ಹಂಗ ಸರಿ ಬೇಡ, ಹಂಗಲ್ಲ ಹಂಗಲ್ಲ, ಗಜಮ ಗಜಮಾನಿ ಗಜಮ ಗಜಮಾನಿ ಅಂದರು ಶರಣ. ಆಯ್ತು, ನಾವು ಬೇಡ್ಕೊ ತಿನ್ನಕ್ ಬಂದಿಲ್ಲ, ನಿನಗ ಬಾಯಿ ನಿನ್ನ ಚಲೋ ಐತೆ ಮಾತಾಡಿ, ನಿನಗೇನೋ ಬಂದು ನಮ್ಮ ಗುರುವಿಂದ ತೆಗಿಬೇಡ, ಬೇಡ್ಕೊಂಡ್ ತಿನ್ನಕ್ ಭಜನಾಕ ನಾ ಬೇಡ್ಕೊಂಡ್ ತಿಂದೆ. ಭಜನಾ ಕಲಾವಿದರು ಎಲ್ಲಾ ಭಜನಾವಿದರ ಕಲಾವಿದರು ನೀ ಎಲ್ಲರಿಗೂ ಬೇಡ್ಕೊಂಡ್ ತಿಂಬೋಲತ್ತಿದೆ. ನಾವು ಭಜನಾ ಅಂದ್ರೆ ಏನದ ನಿಮ್ಗೆ ಗೊತ್ತೇ ಇಲ್ಲ. ನಿಂದು ಎಷ್ಟು ಭಜನೆ ಮಾಡಿದ್ರೆ ನಂದು ಆ ತೋರಿಸಿಲ್ಲ ಖರೆ. ನಿನ್ನ ಬಳಿ ಮಾತಾಡೋ ಪದ್ಧತಿ ಇಲ್ಲ. ನೀ ಪದ್ಧತಿ ಕಲಿ, ಇನ್ನೀರ್ ಪದ ಆಡೋದ್ ಕಲಿ. ಯಾಕಂದ್ರೆ ಆಡ್ತೇವೆ, ಪೇಟಿ ಒಂದ್ ದಿಕ್ಕಿಗೆ ಇರ್ತದೆ, ನೀ ಒಂದ್ ದಿಕ್ಕಿಗೆ ಆಡ್ತಿ. ಹಳದಾಗ ಬಿದ್ದು ಬ್ಯಾಗ ಹೋಗಿ ಮುಂದ ಅಲ್ಲಿ ಜ್ಞಾನಿಗಳೆಲ್ಲ ದೂಡ್ತಾರ, ನೀನು ಗುಮ್ತಾರ, ನೀ ಇಲ್ಲ ಚಿತ್ತಿದ್ದು ಮಾತಾಡಿಲಿ. ನಿನಗೆ ಬಿಟ್ಟಂದ್ರೆ ಬಿಟ್ಟಂದ್ರೆ ಕೇಳ, ನಾ ಏನ್ ಕಮ್ಜೋರ್ಗಿನ ತಿಳಿದಿದೆ ನನಗ? ಒಬ್ಬ ಬಂದ ಗುರು ಮನೆ ಕೆಣಕ್ ಬೇಕಲ್ಲತ್ತಿದಿ. ನಿನ್ನ ನಾಳೆ ಹೊತ್ತು ಮುಳುಗಿತನ ಗಜಮಾನಿ ನಿನಗ ನೋಡಿ.